ಹಾಯ್ ಹಲೋ ಎಲ್ಲಿಗೂ ನಮಸ್ಕಾರ. TheOpenRoad ನಮ್ಮ ಮತ್ತೊಂದು ಎಪಿಸೋಡ್ಗೆ ಎಲ್ಲಿಗೂ ಸ್ವಾಗತ. ಇವತ್ತು ನಾವು ಹೋಗ್ತಿರುವಂಥ ಜಾಗ ಇಕ್ಕೇರಿ ಅನ್ನುವಂಥದ್ದು. ಕೆಳದಿ ರಾಜರ ರಾಜಧಾನಿಯಾಗಿತ್ತು ಇಕ್ಕೇರಿ. ಇವತ್ತಿನ ಈ ವಿಡಿಯೋದಲ್ಲಿ ಇಕ್ಕೇರಿ ಬಗ್ಗೆ ಎಲ್ಲ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾವು TheOpenRoad ಅನ್ನೋಂಥ ಒಂದು ಸೀರೀಸ್ನ ಸ್ಟಾರ್ಟ್ ಮಾಡಿ ತುಂಬ ಜಾಗ ಕವರ್ ಮಾಡಿದ್ದೀವಿ. ಜೋಗ ಆಗಿರ್ಬೋದು, ತೀರ್ಥಹಳ್ಳಿ ಸುತ್ತಮುತ್ತ ಆಗಿರುವಂಥ ಕವಲೆದುರ್ಗ, ಆಗುಂಬೆ, ವರಾಹಿ, ಸೊ ಹೀಗೆ ತುಂಬ ಜಾಗಗಳನ್ನ ನಾವು ಕವರ್ ಮಾಡಿದ್ದೀವಿ. ಅದೆಲ್ಲನೂ ಕೂಡ TheOpenRoad ಅನ್ನೋಂಥ ಒಂದು ಪ್ಲೇ ಲಿಸ್ಟ್ ಮಾಡಿ ಅದ್ರಲ್ಲಿ ಹಾಕಿಟ್ಟಿದ್ದೀವಿ, ನೀವು ಅದನ್ನ ಚೆಕ್ ಮಾಡ್ಬೋದು. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಕೆಳದಿ ರಾಜರ ಪ್ರಮುಖ ರಾಜಧಾನಿ ಆಗಿದ್ದಂತಹ ಇಕ್ಕೇರಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇಕ್ಕೇರಿಯಲ್ಲಿ ನೋಡುವಂತಹ ಜಾಗ ತುಂಬಾ ಏನು ಇಲ್ದಿದ್ರು ಈ ದೇವಸ್ಥಾನ ನೋಡೋದಕ್ಕೆ ನಿಮಗೆ ಒಂದು ದಿನ ಬೇಕು. ಯಾಕೆಂದ್ರೆ ಇದರಲ್ಲಿರುವಂತಹ ಎಲ್ಲ ಶಿಲ್ಪಕಲೆಗಳಾಗಿರ್ಬೋದು, ಅವರ ಕೆತ್ತನೆಗಳಾಗಿರ್ಬೋದು, ಆ ಡಿಸೈನ್ ಆಗಿರ್ಬೋದು, ಎಲ್ಲಾನು ಕೂಡ ನೋಡಿ ಅರ್ಥ ಮಾಡ್ಕೊಳ್ಳೋಕೆ ನಮಗೆ ಅಷ್ಟು ದಿನ ಬೇಕು. ತುಂಬಾ ವಿಶೇಷತೆಗಳೆಲ್ಲ ಇದೆ ಈ ಒಂದು ದೇವಸ್ಥಾನದಲ್ಲಿ, ಅದೆಲ್ಲಾನು ಕೂಡ ನಾನು ನಿಮಗೆ ಹೇಳ್ತೀನಿ. ಫೈನಲ್ ನಾವು ಬಂದಿದ್ದೀವಿ ಇಕ್ಕೇರಿಗೆ. ಸೊ ಸಾಗರ ಪಕ್ಕ ಇದೆ ಇಕ್ಕೇರಿ ಅನ್ನೋದು. ಕೆಳದಿ ಸಂಸ್ಥಾನ ಆಳಿರುವಂತಹ ಒಂದು ಶಿವಪ್ಪನಾಯಕ ಆಳಿರುವಂಥದ್ದು. ಈ ಒಂದು ಇಕ್ಕೇರಿ ಸಂಸ್ಥಾನ ಸ್ವತಂತ್ರ ರಾಜ್ಯವಾಗಿ ತುಂಬಾ ವರ್ಷ ಆಳ್ವಿಕೆ ಮಾಡಿತ್ತಿಲ್ಲಿ.
ಮೇಯ್ನಾಗಿ ಇಂಡಿಯನ್ ಆರ್ಕಿಟೆಕ್ಚರ್ ಅಂತ ಬಂತ ಅಂದರೆ ನಾರ್ತ್ ನದರ್ನ್ ಇಂಡಿಯಾದಲ್ಲಿ ನಗರ ಸ್ಟೈಲ್ ಆಫ್ ಆರ್ಕಿಟೆಕ್ಚರ್ ಇರುತ್ತೆ. ಹಾಗೆ ಸದರ್ನ್ ಇಂಡಿಯಾದಲ್ಲಿ ಮೇಯ್ನಾಗಿ ವೇಸರ ಸ್ಟೈಲ್ ಆಫ್ ಆರ್ಕಿಟೆಕ್ಚರ್ ಮತ್ತು ದ್ರಾವಿಡ ಸ್ಟೈಲ್ ಆಫ್ ಆರ್ಕಿಟೆಕ್ಚರ್ ಅಂತ ನೋಡ್ತೀವಿ. ಇದು ನಾವು ನೋಡ್ತಿರೋಂಥ ಇಕ್ಕೇರಿ ಟೆಂಪಲ್, ಇದು ದ್ರಾವಿಡ ಸ್ಟೈಲ್ ಆಫ್ ಆರ್ಕಿಟೆಕ್ಚರ್. ಇದ್ರದ್ದು ಮೇಯ್ನ್ ಫೀಚರ್ಸ್ ಏನಂತ ಹೇಳಿದ್ರೆ, the temple ಏನಿರುತ್ತೆ ಆ temples complete surround surrounded by the walls. ಹಾಗೇನೆ ಮತ್ತು ಇಲ್ಲಿ ನೋಡ್ತಾ ಇರೋದು ಇದು ಮಂಟಪ, ಏನು ಬ್ರಾಡಾಗಿ ಕಾಣ್ತಾ ಇರೋದು ಮಂಟಪ. ಅದ್ರ ನೆಕ್ಸ್ಟ್ ಬರ್ತಾ ಇರೋಂಥದ್ದು ಇಲ್ಲಿ ವಿಮಾನ, ಅದ್ರ ಮೇಲ್ಗಡೆ ಇರೋದು ಶಿಖರ.
ವಿಮಾನ.
ಇದು ಒಂದು ಅಪ್ಪಾಗಿರುವಂಥ ಲ್ಲಿ ಕಟ್ಟಿರ್ತಾರೆ. ಹಾಗೆಯೇ ಈ ಟೆಂಪಲ್ನ ಇನ್ನೊಂದು ಸ್ಪೆಷಲ್ ಫೀಚರ್ ಅಂತ ಏನಂತ ಹೇಳಿದ್ರೆ, ಇದು ಎಂಟ್ರೆನ್ಸಲ್ಲೇ ನಂದಿ ವಿಗ್ರಹ ಇದೆ. Because ಇದು ಶಿವನ್ ಟೆಂಪಲ್ ಆಗಿರೋದ್ರಿಂದ ಎಂಟ್ರೆನ್ಸಲ್ಲೇ ನಂದಿ ವಿಗ್ರಹನ ಕೆತ್ತಿದ್ದಾರೆ.
ಸೊ ಕೆಳದಿ ರಾಜರ ಪ್ರಮುಖ ರಾಜಧಾನಿ ಅಂದ್ರೆ ಕೆಳದಿ ರಾಜರ ರಾಜಧಾನಿಯಾಗಿತ್ತು ಇಕ್ಕೇರಿ ಅನ್ನೋದು. ಇಕ್ಕೇರಿ ಅಂದ್ರೆ ಎರಡು ಎರಡು ಕೇರಿ ಅಂತ, ಎರಡು ಸ್ಟ್ರೀಟ್ ಅಥವಾ ಟೂ ಸ್ಟ್ರೀಟ್ ಅಥವಾ ಎರಡು ಬೀದಿ, ಎರಡು ಕೇರಿ ಅಂತ, ಅದನ್ನ ಇಕ್ಕೇರಿ ಅಂತ ಕರೀತಾರೆ. ಆ ಇದು ಹದಿನಾರು ಹದಿನೇಳನೇ ಶತಮಾನದಲ್ಲಿ ಇದು ನಿರ್ಮಾಣ ಆಗಿರುವಂಥ ಹದಿನಾರನೇ ಶತಮಾನದಲ್ಲಿ ನಿರ್ಮಾಣ ಆಗಿರುವಂಥ ಒಂದು ಟೆಂಪಲ್ ಇದು. ಇದನ್ನ ರಾಜಧಾನಿಯಾಗಿ ಇಟ್ಕೊಂಡು ಕೆಳದಿ ಅರಸರು ಆಳ್ತಾ ಇದ್ರು. ಅಂಡ್ ಇದಾದ್ಮೇಲೆ ನಾವು ಅಲ್ಲಿಗೂ ಹೋಗ್ತಾ ಇದ್ವಿ, ಕೆಳದಿಗೂ ಹೋಗ್ತಾ ಇದೀವಿ, ಅಲ್ಲೂ ಒಂದು ಟೆಂಪಲ್ ಇದೆ. ಅಂಡ್ ಇಲ್ಲಿದ್ದು ಪ್ರಮುಖ ಆಕರ್ಷಣೆ ಅಂದ್ರೆ ಇದೆ ಈ ದೇವಸ್ಥಾನ ಅಂಡ್ ಅದರ ಒಂದು ವಾಸ್ತುಶಿಲ್ಪ ಆಗಿರ್ಬೋದು, ಆಮೇಲೆ ಅದು ಕಟ್ಟುವಂತಹ ರೀತಿ ಆಗಿರ್ಬೋದು, ಇವೆಲ್ಲನೂ ಕೂಡ ಇಲ್ಲಿ ತುಂಬಾನೇ ಸ್ಪೆಷಲ್ ಆಗಿದೆ. ನಾವು ಇವಾಗಿರೋದು ಇದು ಪಾರ್ವತಿ ದೇವಿದು ಟೆಂಪಲ್, ಅಖಿಲಾಂಡೇಶ್ವರಿ ಅಂತ ಕರೀತಾರೆ. ಆ ಇಲ್ಲಿ ಈಗ ಸದ್ಯಕ್ಕೆ ಬಾಗ್ಲಾಕಿದ್ದಾರೆ, ಪೂಜೆ ಎಷ್ಟು ಗಂಟೆ ಅಂತ ಗೊತ್ತಿಲ್ಲ. ಅಂಡ್ ಇನ್ನು ಇದ್ರ ಬಗ್ಗೆ ಎಲ್ಲ ಒಂದ್ ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಅಂತ ನಾವು ಇಲ್ಲಿಂದ ಒಂದ್ ಸ್ವಲ್ಪ ಒಬ್ರು ಅರ್ಚಕರನ್ನ ಕೇಳಿದ್ವಿ. ಆದ್ರೆ ಅವರು ಮಾತಾಡೋದೇ ಇಲ್ಲ ಅಂತ ನಿಲ್ಲಿಸ್ಬಿಟ್ರು. ಅದ್ ಬಿಟ್ಟು ಅವ್ರು ಬೇರೆ ಯಕ್ಷಗಾನದ ಯಾವ್ದೋ ಹಾಡೆಲ್ಲ ಹಾಕೋಕ್ ಕೂತಿದ್ರು. ಆ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಜನರಿಗೆ ಒಂದ್ ಸ್ವಲ್ಪ ಗೊತ್ತಾಗುತ್ತಲ್ಲ ಅಂತ ಕೇಳಿದಾಗ ಅವ್ರು ಆಗಲ್ಲ ಅಂದ್ರು. ಅಂಡ್ ಇನ್ನೊಬ್ರು ಅರ್ಚಕರಿದ್ರು, ಅವ್ರ ಹತ್ರ ಹೋಗಿ ಕೇಳಿದ್ರೆ ಇಲ್ಲ ಅವ್ರು ಹೇಳ್ಬೇಕು, ನಂಗ್ ನಾನ್ ಗೆಸ್ಟ್ ಆಗಿ ಬಂದಿದ್ದೀನಿ ಅಂತ. ಅಂದ್ರೆ ಅವ್ರೊಂದ್ ಕೆಲಸ ಮಾಡುವಂತ ಜಾಗದಲ್ಲಿ ಅದ್ರ ಒಂದು ಹಿಸ್ಟ್ರಿ ಬಗ್ಗೆ ಆಗ್ಲಿ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ, ಅಥವಾ ಅದ್ರ ಬಗ್ಗೆ ನಾಲ್ಕು ಮಾತು ಹೇಳಕ್ ಅವ್ರಿಗೆ ಬರಲ್ಲ ಅಂದ್ರೆ ಮತ್ತೆ ಅವ್ರಿಗೆ ಏನಕ್ಕಿರೋದು ಅನ್ನೋದು ನನ್ನ ಒಂದು ಪ್ರಶ್ನೆ. ಡಿಸೈನ್ ಅನ್ನ ಕೆತ್ತಿಟ್ಟಿದ್ದಾರೆ. ಇದು ಈ ಇದು ರಾಜರದಾಗಿರ್ಬೋದಲ್ಲ, ರಾಜರು ಕುದುರೆ ಮೇಲೆ ಹೋಗ್ತಿರುವಂತದ್ದು ಆ ರೀತಿ ಕಾಣ್ತಾ ಇದೆ. ಈ ಕಡೆ ಆ ಇದು ನೋಡಿ, ಈ ಕಡೆ ನೋಡಿ ಸ್ವಲ್ಪ, ಇದು ಅದು ಯಾವ್ದೋ ಮುಸ್ಲಿಂ ದೊರೆ ನೋಡ್ದಂಗ ಆಗತ್ತೆ ನಂಗೆ. ಇಲ್ಲಿ ಈ ಗಡ್ಡ ಅದೆಲ್ಲ ನೋಡಿದ್ರೆ ಯಾವ್ದಾದ್ರು ಕತೆ ಹೇಳಕ್ಕೆ ಟ್ರೈ ಮಾಡ್ತೀಯಾರ?
ಇಲ್ಲಿರುವಂಥ ಒಂದು ಸ್ಕಲ್ಪ್ಚರ್ನ ನೀವು ನೋಡ್ಬೋದು. ಅವರು ಕಂಬಳಿಯನ್ನು ಹೊತ್ಕೊಂಡಿದ್ದಾರೆ, ಮೇಲ್ಗಡೆಗೆ ಕಂಬಳಿಯನ್ನು ಹೊತ್ಕೊಂಡಿರುವಂಥ ಸ್ಕಲ್ಪ್ಚರ್ ಇದೆ. ಈ ಒಂದು ಈ ಕಡೆ ಮತ್ತು ಎರಡು ಕಡೆಗೂ ಕೂಡ ನಿಲ್ಲಿಸಿದ್ದಾರೆ.
ನಮ್ಮ ಮಲೆನಾಡು ಕಡೆ ಎಲ್ಲ ಮಳೆ ಬಂದಾಗ ಈ ರೀತಿ ಕಂಬಳಿ ಹೊತ್ಕೊಂಡು ಹೋಗೋದು ನೋಡ್ತಿದ್ದೀವಿ.
ಕಂಬಳಿ ಹೊತ್ಕೊಂಡು ಓಡಾಡೋದು ಕಾಮನ್ ಸ್ಟೈಲ್, ಕಾಮನ್ ಅಲ್ಲ, ಅದಕ್ಕೋಸ್ಕರ ಅಂತ ಅನ್ಸುತ್ತೆ.
ಹೌದು, ಈಗ ನಾವು ನೋಡೋಕೆ ಬಂದಿರುವಂಥದ್ದು ನಂದಿ ವಿಗ್ರಹ. ಸೊ ನಂದಿ ವಿಗ್ರಹ ತುಂಬಾ ಯಾವ ಥರ ತುಂಬಾ ಸಾಫ್ಟ್ ಆಗಿ ತುಂಬಾ ನೈಸ್ ಆಗಿ ಕೆತ್ತಿಟ್ಟಿದ್ದಾರೆ. ಆ ತುಂಬಾ ರಿಚ್ ಆಗಿರುವಂಥ ನಂದಿ ಅಂತ ಹೇಳ್ಬೋದು. ಇದಕ್ಕೆ ಆಭರಣಗಳಾಗಿರ್ಬೋದು ಅಥವಾ ಅಲಂಕಾರಕ್ಕೆ ಬೇಕಾಗಿರುವಂಥ ವಸ್ತುಗಳಾಗಿರ್ಬೋದು, ಎಲ್ಲದನ್ನು ಕೂಡ ಚಂದ ನೀಟಾಗಿ ಕೆತ್ತನೆ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಶಿವನ ದೇವಸ್ಥಾನದ ಮುಂದೆನೂ ಇದು ನಾವು ನೋಡ್ಬೋದಲ್ಲ. ಅವಾಗಿನ ಕಾಲದಲ್ಲಿ ಅವೆಲ್ಲ ತುಂಬಾ ಇಟ್ಟಿದ್ರು. ಕವಲೇದುರ್ಗದಲ್ಲೂ ಒಂದು ನಂದಿ ಇದೆ, ಸಣ್ಣಗಿದೆ ಅದು, ಬಟ್ ಅದು ನಮ್ಗೆ ಗೊತ್ತಾಗ್ಬಿಡುತ್ತೆ ಅಲ್ಲೊಂದು ಶಿವನ ದೇವಸ್ಥಾನ ಇದೆ ಅಂತ. ಇಲ್ಲಿನ ಇನ್ನೊಂದು ವಿಷಯ ಏನು ಅಂದ್ರೆ, ಅಘೋರೇಶ್ವರನ ಮೂರ್ತಿ ಏನಿದೆ ಅದು ಹಾನಿಗೊಳಗಾಗಿ ಪೀಸ್ ಪೀಸ್ ಆಗಿದೆ. ಆ ಹಿಂದಿನ ಕಾಲದಲ್ಲಿ ಯಾವುದೋ ಯುದ್ಧ ಆಗಿದ್ದಂಥ ಸಂದರ್ಭದಲ್ಲಿ ಈ ರೀತಿ ಆಗಿದೆ ಅಂತ ಅನ್ಸುತ್ತೆ. ಇಲ್ಲಿ ಮೇ ಬಿ ಇದೆಲ್ಲ ಮುರಿದೋಗಿದೆ, ಮೇ ಬಿ ಯಾವ್ದಾದ್ರು ಒಂದು ದಾಳಿಗೊಳಗಾದ ಸಂದರ್ಭದಲ್ಲಿ ಇದನ್ನ ಕೆಡಬಿದ್ದಾಗಿರ್ಬೋದು. ಸೊ ಅಂತಹ ಒಂದಷ್ಟು ವಿಷಯಗಳನ್ನ ಇಲ್ಲಿ ತಂದು ರಾಶಿ ಹಾಕಿದ್ದಾರೆ ಅಂತ ಹಂಗನ್ಸ್ತಾ ಇದೆ.
ಗರ್ಭಗುಡಿಲಿ ಅಭಿಷೇಕಕ್ಕೆ ಬಳಸಿರುವಂತಹ ನೀರು ನೋಡಿ ಯಾವ ಥರ ಬೀಳುತ್ತೆ ಅಂತ ಡಿಸೈನ್ ಇದು. ಈ ಥರ ಬಂದಿರುವಂಥ ನೀರು ಕಂಪ್ಲೀಟಾಗಿ ಕೆಳಗೆ ಬೀಳಲಿಕ್ಕೋಸ್ಕರ ಈ ಥರ ಡಿಸೈನ್ನ ಮೇ ಮೇನಾಗಿ ಮಾಡಿರ್ತಾರೆ.
ಟೋಟಲಿ ಎಲ್ಲೆಲ್ಲಿ ನೀರು ಬೀಳುತ್ತೋ ಅಲ್ಲೆಲ್ಲ ನೀಟಾಗಿ ಹೊರಗಡೆ ಹೋಗ್ಬೇಕು ಅಂತ ಈ ರೀತಿ ಡಿಸೈನ್ ಎಲ್ಲ ಮಾಡ್ತಾರಲ್ಲ, ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತೆ
ಹಾಂ ಸರ್, ಒಂದು ಸ್ವಲ್ಪ ಕ್ಲೀನ್ ನೀಟಾಗಿರುತ್ತೆ.
ಕೆಲ್ಸಕ್ಕೂ ಬರುತ್ತೆ. ಇದಿಷ್ಟು ಇಕ್ಕೇರಿ ಬಗ್ಗೆ. ಆ್ಯಂಡ್ ಇವಾಗ ನಾವು ಕೆಳದಿ ಹೋಗ್ತಾ ಇದ್ದೀವಿ, ಅದನ್ನು ಕೂಡ ನಿಮಗೆ ತೋರಿಸ್ತೀವಿ. ತುಂಬ ಅದು ಬಿಟ್ಟು ಬೇರೆಲ್ಲ ತುಂಬ ಚೆನ್ನಾಗಿದೆ. ಟೆಂಪಲ್ ಆಗಿರ್ಬೋದು, ಅದನ್ನ ಮೇಂಟೈನ್ ಮಾಡಿರುವಂಥ ರೀತಿ ಆಗಿರ್ಬೋದು, ಅವೆಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ನೀವೇನಾದರೂ ಈ ಕಡೆ ಬಂದರೆ, ಸಾಗರ ಕಡೆನೋ ಸಾಗರ ಕಡೆ ಬಂದರೆ ಇದನ್ನು ಮಿಸ್ ಮಾಡಬೇಡಿ. ಯಾಕಂದ್ರೆ ಸಾಗರದಿಂದ ಆರು ಏಳು ಕಿಲೋಮೀಟ್ರ್ ಇದೆ ಅಷ್ಟೇ, ಜಾಸ್ತಿ ಏನು ದೂರ ಇಲ್ಲ.
ಇದಾದ್ಮೇಲೆ ಇವಾಗ ನಾವು ಹೋಗ್ತಿರೋದು ಕೆಳದಿಗೆ. ಕೆಳದಿಲೂ ಕೂಡ ಒಂದಷ್ಟು ವಿಶೇಷತೆಗಳೆಲ್ಲ ಇದೆ. ಅದಕ್ಕೋಸ್ಕರ ಮುಂದಿನ ಎಪಿಸೋಡ್ನ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಎಪಿಸೋಡ್ನ ನಾವು ಮುಗಿಸ್ತಾ ಇದ್ದೀವಿ.